ಸಂಕರ್ಷಣನಿಗೆ ನಮೋ ನಮೋ, ಸಂಕೀರ್ತನ ಪ್ರಿಯಗೆ ನಮೋ ನಮೋ, ಸಂಕೀರ್ತನ ಪ್ರಿಯಗೆ ನಮೋ ನಮೋ. ಸಂಕರ್ಷಣನಿಗೆ ನಮೋ ನಮೋ, ಸಂಕೀರ್ತನ ಪ್ರಿಯಗೆ ನಮೋ ನಮೋ, ಸಂಕೀರ್ತನ ಪ್ರಿಯಗೆ ನಮೋ ನಮೋ. ಸೆಳೆಯುವ ಎಲ್ಲರ ತನ್ನಯ ಬಳಿಗೆ, ಸೆಳೆಯುವ ಎಲ್ಲರ ತನ್ನಯ ಬಳಿಗೆ, ಹೊಳೆಯುವ ದೇವಗೆ ನಮೋ ನಮೋ, ಹೊಳೆಯುವ ದೇವಗೆ ನಮೋ ನಮೋ. ಸಂಕರ್ಷಣನಿಗೆ ನಮೋ ನಮೋ. ನಿಂತು ನಿಯಾಮಿಸಿ ನಡೆಸುವ ನಿವನು ಕಂತು ಪಿತನು ಶ್ರೀಲಕ್ಷ್ಮೀಧವನು. ನಿಂತು ನಿಯಾಮಿಸಿ ನಡೆಸುವ ನಿವನು ಕಂತು ಪಿತನು ಶ್ರೀಲಕ್ಷ್ಮೀಧವನು. ಸಂತತ ತನ್ನಯ ಬಳಿಗೆ ಎಲ್ಲರನು ನಿಂತು ಸೆಳೆವ ಆಕರ್ಷಕನು, ನಿಂತು ಸೆಳೆವ ಆಕರ್ಷಕನು. ಸಂಕರ್ಷಣನಿಗೆ ನಮೋ ನಮೋ, ಸಂಕೀರ್ತನ ಪ್ರಿಯಗೆ ನಮೋ ನಮೋ. ಕೃಷ್ಣನಾಗಿ ಧರೆಗಿಳಿದು ಬಂದಾಗ ಕೃಷ್ಣವರ್ಣದವನಾಗಿದ್ದರು. ಕೃಷ್ಣನಾಗಿ ಧರೆಗಿಳಿದು ಬಂದಾಗ ಕೃಷ್ಣವರ್ಣದವನಾಗಿದ್ದರು. ಕೃಷ್ಣ ಸೆಳೆದ ಗೋಪ ಗೋಪಿಯರೆಲ್ಲರ, ಕೃಷ್ಣ ಸೆಳೆದ ಗೋಪ ಗೋಪಿಯರೆಲ್ಲರ, ಕೃಷ್ಣ ಸೆಳೆದ ಪ್ರಾಣರೆಲ್ಲರನು, ಕೃಷ್ಣ ಸೆಳೆದ ಪ್ರಾಣರೆಲ್ಲರನು. ಸಂಕರ್ಷಣನಿಗೆ ನಮೋ ನಮೋ, ಸಂಕೀರ್ತನ ಪ್ರಿಯಗೆ ನಮೋ ನಮೋ. ಕೊಳಲು ನಾದ ಮಾಡಿದರೆ ಸಾಕು ಎಳೆಯುತ್ತಿತ್ತು ನಾದ ಎಲ್ಲರನು. ಕೊಳಲು ನಾದ ಮಾಡಿದರೆ ಸಾಕು ಎಳೆಯುತ್ತಿತ್ತು ನಾದ ಎಲ್ಲರನು. ಎಳೆಯುವಂತೆ ಅಯಸ್ಕಾಂತ ಕಬ್ಬಿಣವ, ಎಳೆಯುವಂತೆ ಅಯಸ್ಕಾಂತ ಕಬ್ಬಿಣವ, ಸೆಳೆವಂತೆ ತಾಯಿ ಮಕ್ಕಳನು, ಸೆಳೆವಂತೆ ತಾಯಿ ಮಕ್ಕಳನು. ಸಂಕರ್ಷಣನಿಗೆ ನಮೋ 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 ನಮೋ. ಪ್ರಳಯ ಕಾಲದಲ್ಲಿ ಸೆಳೆದು ಎಲ್ಲವನು ಹೊಳೆವ ಸಂಕರ್ಷಣ ನುಂಗುವನು. ಪ್ರಳಯ ಕಾಲದಲ್ಲಿ ಸೆಳೆದು ಎಲ್ಲವನು ಹೊಳೆವ ಸಂಕರ್ಷಣ ನುಂಗುವನು. ಬೆಳೆದ ಸರ್ಪದಂತೆ ಸಂಕರ್ಷಣ ಶಕ್ತಿ, ಬೆಳೆದ ಸರ್ಪದಂತೆ ಸಂಕರ್ಷಣ ಶಕ್ತಿ, ಎಳೆದು ಮುಲೋಕವ ಹಿಡಿದಿಹುದು, ಎಳೆದು ಮುಲೋಕವ ಹಿಡಿದಿಹುದು. ಸಂಕರ್ಷಣನಿಗೆ ನಮೋ ನಮೋ, ಸಂಕೀರ್ತನ ಪ್ರಿಯಗೆ ನಮೋ ನಮೋ.
ಸಂಕಟ ಕಳೆಯುವ ಸಂಕರ್ಷಣನ ಸಂತತ ನೆನೆಯುತ ಸುಖಿಸೋಣ. ಸಂಕಟ ಕಳೆಯುವ ಸಂಕರ್ಷಣನ ಸಂತತ ನೆನೆಯುತ ಸುಖಿಸೋಣ. ಸಂರಕ್ಷಿಸ ಬಾಲ ಗೋಪಾಲ ವಿಠಲಗೆ, ಸಂರಕ್ಷಿಸ ಬಾಲ ಗೋಪಾಲ ವಿಠಲಗೆ ಸಂತತ ಶರಣಾಗಿ ಬಾಳೋಣ, ನಾವು ಸಂತತ ಶರಣಾಗಿ ಬಾಳೋಣ. ಸಂಕರ್ಷಣನಿಗೆ ನಮೋ ನಮೋ, ಸಂಕೀರ್ತನ ಪ್ರಿಯಗೆ ನಮೋ ನಮೋ. ಸಂಕರ್ಷಣನಿಗೆ ನಮೋ ನಮೋ, ಸಂಕೀರ್ತನ ಪ್ರಿಯಗೆ ನಮೋ ನಮೋ, ಸಂಕೀರ್ತನ ಪ್ರಿಯಗೆ ನಮೋ ನಮೋ. ನಮೋ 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 ನಮೋ. ಧನ್ಯವಾದಗಳು.